ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಇವತ್ತೊಂದು ಕೊಳಲಪ್ಪ ಮಾಡೋ, ತುಂಬ ಅದ್ಭುತವಾಗಿರುವಂಥ ಒಂದು ಕೊಳಲಪ್ಪ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಹೊಸ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆಗಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ಕೊಳಲಪ್ಪ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇಲ್ಲಿ ಕೊಳಲಪ್ಪ ಮಾಡಲಿಕ್ಕೆ ನಾನು ಪತ್ತೀರು ಪೌಡರ್ ತಗೊಂಡಿದ್ದೇನೆ. 500 ಗ್ರಾಮ್ ಪತ್ತೀರು ಪೌಡರ್ ನಾನು ತಗೊಂಡಿರೋದು. ಈಗ ಇದು ಪತ್ತೀರು ಪೌಡರನ್ನು ಚೆನ್ನಾಗಿ ಹುರಿಯಬೇಕು, ನಾವು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಇಲ್ಲಿ ನಾನು ಬಾಣಲೆ ಬಿಸಿಯಾಗಲಿಕ್ಕೆ ಇಟ್ಟು ಈಗ ನಾನು ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು, ಪೌಡರನ್ನು, ಪತ್ತೀರು ಪೌಡರನ್ನು ಚೆನ್ನಾಗಿ ಇದು ಹುರ್ಕೋಬೇಕು ಇದು. ನೋಡಿ, ಈ ರೀತಿಯಾಗಿ ಕೈ ಬಿಡದೆ ಈಗ ಹುರಿತಾನೇ ಇರಬೇಕು. ಕೈ ಬಿಡದೆ ಈ ಥರ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಸೀದಾ ಹೋಗ್ತದೆ. ಇದು ಸೀದಾ ಹೋಗ್ತದೆ ಬೇಗ. ಅದಕ್ಕೆ ನಾವು ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಇದು ಆಯಿತು, ಹುರಿದಾಯ್ತು ಇದು. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೇನೆ, ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಒಂದು 10 ನಿಮಿಷ ಹುರ್ಕೋಬೇಕು ನಾವು. ಈಗ ಇದು ಇರಲಿ. ಇಲ್ಲಿ ಒಂದು ಮಸಾಲೆಯನ್ನು ರೆಡಿ ಮಾಡುವ. ಇಲ್ಲಿ ನಾನು ಒಂದು ಗಡಿ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಒಂದು ಗಡಿ ತೆಂಗಿನ ತುರಿ ಇದೆ. ಈಗ ನಾನು 3 ಈರುಳ್ಳಿ ತಗೊಂಡಿದ್ದೇನೆ. ದೊಡ್ಡದಾಗಿರುವಂಥ 3 ಈರುಳ್ಳಿಯನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇರೋದು. ಒಂದು 10 ಎಸಳು ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು 1/4 ಟೀ ಸ್ಪೂನ್ ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಮತ್ತು 1 ಟೇಬಲ್ ಸ್ಪೂನು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಈಗ ರುಬ್ಬಿ ತರ್ತೇನೆ. ಇದನ್ನು ನೈಸಾಗಿ ರುಬ್ಬಲಿಕ್ಕೆ ಇಲ್ಲ, ನೋಡಿ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬಲಿಕ್ಕೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಕೂಡ ಹಾಕಬೇಕು ಇದಕ್ಕೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಕಲಸ್ಕೋಬೇಕು. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ಚೆನ್ನಾಗಿ ಇದು ಕುದಿಬೇಕು. ಇದನ್ನು ಬೇಯಿಸ್ಕೋಬೇಕು ಮಸಾಲೆಯನ್ನು. ಇದು ಕುದಿ ಬಂದಿದೆ. ಇದು ಬಂದ ನಂತರ ನಾನೀಗ ಅರ್ಧವನ್ನು ನಾನು ತೆಗಿತಾ ಇದ್ದೇನೆ, ಅರ್ಧ ತೆಗೆದಿಡ್ತಾ ಇದ್ದೇನೆ. ಈಗ ನಾವು ಹುರಿದಿರುವಂಥ ಪತ್ತೀರು ಪೌಡರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ನಾವು ಹುರಿದಿರುವಂಥ ಪತ್ತೀರು ಪೌಡರ್ ಇದು. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವೀಗ ಕಲಸ್ಕೋಬೇಕು, ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ನೋಡಿಕೊಂಡು ನೋಡ್ಕೊಂಡು ನಾವು ಮಸಾಲೆಯನ್ನು ನೋಡಿಕೊಂಡು ಹಾಕಬೇಕು. ಹಿಟ್ಟಿಗೆ ಎಷ್ಟು ಬೇಕಾಗ್ತದೆ ಮಸಾಲೆ ಅಷ್ಟು ನಾವು ನೋಡಿಕೊಂಡು ಹಾಕಬೇಕು. ಒಮ್ಮೆಲೆ ಹಾಕಿದರೆ ಅದು ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾವು ನೋಡಿಕೊಂಡು ನೋಡಿಕೊಂಡು ಹಾಕಬೇಕು. ಮಸಾಲೆಯನ್ನು ನಾವು ನೋಡಿಕೊಂಡು ನೋಡಿಕೊಂಡು ಹಾಕಿ ಹಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಬಿಸಿ ಇರ್ತದೆ, ಅದಕ್ಕೋಸ್ಕರ ನಾವು ಸೌಟಲ್ಲಿ ಈ ರೀತಿಯಾಗಿ ಕಲಸ್ಕೋಬೇಕಾಗ್ತದೆ.
ನೋಡಿ, ಈ ರೀತಿಯಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಹಾಕಿ ಕಲಸ್ಕೋಬೇಕು. ಹಾಗೆ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಾಗಿ ಕಲಸ್ಕೋಬೇಕು. ಈಗ ಇದು ತಣ್ಣಗಾಗಬೇಕು. ಇದು ಬಿಸಿಯಾಗಿದೆ, ಇದನ್ನು ನಾದಲಿಕ್ಕೆ ಉಂಟು. ಇದು ಫುಲ್ ತಣ್ಣಗಾದ ನಂತರ ನಾವು ಈಗ ಕೈಯಲ್ಲಿ ಇದನ್ನು ನಾದ್ಕೋಬೇಕು. ಇದು ತಣ್ಣಗಾಗಬೇಕು. ಇದು ಫುಲ್ ತಣ್ಣಗಾಗಲಿ. ತಣ್ಣಗಾದ ನಂತರ ಇದನ್ನು ನಾದ್ಕೊಳ್ಳುವ. ಈಗ ಇದು ತಣ್ಣಗಾದ ನಂತರ ನಾನು ಇದಕ್ಕೆ 2 ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ಇದು ತಣ್ಣಗಾಗಿದೆ. ಈಗ ಇದಕ್ಕೆ 2 ಮೊಟ್ಟೆ ಕೂಡ ಹಾಕಬೇಕು. ಈಗ ಇದಕ್ಕೆ 2 ಮೊಟ್ಟೆ ಹಾಕಿದ ನಂತರ ನಾನು ಇದಕ್ಕೆ 2 ಟೇಬಲ್ ಸ್ಪೂನು ಎಳ್ಳು ಹಾಕ್ತಾ ಇದ್ದೇನೆ. ಬಿಳಿ ಎಳ್ಳು ಹಾಕ್ತಾ ಇರೋದು ನಾನು. ನೀವು ಯಾವ ಎಳ್ಳು ಕೂಡ, ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಈಗ ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ಬಿಸಿ ಇರ್ತದೆ, ಆದರೂ ಕಲಸ್ಕೋಬೇಕು, ಚೆನ್ನಾಗಿ ಕಲಸ್ಕೋಬೇಕು. ಜಾಸ್ತಿಯಾಗಿ ಬಿಸಿ ಇರೋದಿಲ್ಲ, ಮೀಡಿಯಮ್ ಬಿಸಿ ಇರ್ತದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾ ಇರೋದು. ಇದು ಆಪ್ಷನ್, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೋಬೇಕು. ತುಂಬ ಅದ್ಭುತವಾಗಿ ಬಂದಿರುವಂಥ ಒಂದು kolalappa ಇದು. ಹಿಟ್ಟು ನಾದ್ಕೊಂಡಾಗಿದೆ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ನಾದ್ಕೊಂಡಾಗಿದೆ. ನೋಡಿ, ಈ ರೀತಿಯಾಗಿ ಆಗಬೇಕು. ಈಗ ನಾವು kolalappa ಮಾಡುವ. ಇಲ್ಲಿ ನಾನು ಪತ್ತಿರ ಮನೆ ತಗೊಂಡಿರೋದು. ಈಗ ನೋಡಿ, ಇದನ್ನು ಸ್ವಲ್ಪ ತೆಗೆದು, ಹಿಟ್ಟನ್ನು ಸ್ವಲ್ಪ ತೆಗೆದು ಈ ರೀತಿಯಾಗಿ ಉಂಡೆ ಮಾಡ್ಕೋಬೇಕು. ಹಿಟ್ಟನ್ನು ಸ್ವಲ್ಪ ತೆಗೆದು ಈ ರೀತಿಯಾಗಿ ಉಂಡೆ ಮಾಡ್ಕೋಬೇಕು. ಮೊದಲಿಗೆ ಇಷ್ಟು ದೊಡ್ಡ ಉಂಡೆಯನ್ನು ಮಾಡ್ಕೋಬೇಕು. ನಂತರ ನಾವು ಈ ರೀತಿಯಾಗಿ ಇಟ್ಟು ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ತೆಳುವಾಗಿ ಒತ್ತಬೇಕು ಇದನ್ನು. ನೋಡಿ, ನಾನು ಈ ರೀತಿಯಾದೊಂದು ಸೌಟು ತಗೊಂಡಿದ್ದೇನೆ. ಇದನ್ನು kolalappa ಮಾಡಲಿಕ್ಕೆ, ನಾವು ರೌಂಡ್ ಶೇಪ್ ಮಾಡಲಿಕ್ಕೆ ನಾನು ಈ ರೀತಿಯ ಸೌಟನ್ನು ತೆಗೆದು ನೋಡಿ, ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ನಾವು ರೌಂಡ್ ಶೇಪ್ ಬರಬೇಕಂದ್ರೆ, ಕೊಲಲ್ ಥರ ಬರಬೇಕಂದ್ರೆ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸೌಟಿಗೆ ಹಾಕಿ ಈ ರೀತಿಯಾಗಿ ಮಾಡ್ಕೋಬೇಕು. ನಿಮ್ಮ ಹತ್ರ ಪೈಪ್ ಪೀಸ್ ಇದ್ದರೆ ಅದಕ್ಕೆ ಕೂಡ ಹಾಕ್ಬೋದು. ನೋಡಿ, ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಅದ್ಭುತವಾಗಿ ಬಂದಿರುವಂಥ ಒಂದು ಕೊಳಲಪ್ಪ ತುಂಬ ಚೆನ್ನಾಗಿ ಬಂದಿದೆ. ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಅದ್ಭುತವಾಗಿರುವಂಥ ಒಂದು ಕೊಳಲಪ್ಪ ಎಲ್ಲವನ್ನು ನಾನು ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಮೀಡಿಯಂ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ಈ ರೀತಿಯಾಗಿ ಇದು ಫ್ರೈ ಆಗಬೇಕು. ಇದು ಚೆನ್ನಾಗಿ ಈಗ ಗೋಲ್ಡನ್ ಕಲರ್ ಬರುವ ತನಕ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಗಚಿ ಹಾಕಬೇಕು ಇದನ್ನು. ಇದು ಸ್ವಲ್ಪ ಸಮಯ ಹಿಡಿಯುತ್ತಿದೆ ಫ್ರೈ ಆಗಲಿಕ್ಕೆ, ಸ್ವಲ್ಪ ಸಮಯ ಹಿಡೀತದೆ ಇದು. ಬೇಗ ಆಗೋದಿಲ್ಲ ಇದು ಫ್ರೈ, ನಿಧಾನಕ್ಕೆ ಇದು ಫ್ರೈ ಆಗಬೇಕು. ಒಮ್ಮೆಲೆ ಫ್ರೈ ಆದರೆ ಬೇಯುವುದಿಲ್ಲ, ಅದಕ್ಕೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ರಿಸ್ಪಿಯಾಗಿರುವಂಥ ಒಂದು ಕೊಳಲಪ್ಪ ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿರುವಂಥದ್ದು. ಇದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ನಾವು ಚೆನ್ನಾಗಿ ಈ ರೀತಿಯಾಗಿ ಬೇಯಿಸ್ಕೋಬೇಕು ಎಣ್ಣೆಯಲ್ಲಿ. ಇದು ಚೆನ್ನಾಗಿ ಆಗಿದೆ ಈಗ ನೋಡಿ, ಕ್ರಿಸ್ಪಿಯಾಗಿರುವಂಥ ಒಂದು ಕೊಳಲಪ್ಪ ರೆಡಿ ಆಯಿತು. ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆಗಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ಕೊಳಲಪ್ಪ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.